ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಡಿಯಲ್ಲಿ ಕಾಂಕ್ರೀಟ್ ಬಾಕ್ಸ್ ಚರಂಡಿ ನಿರ್ಮಾಣ ಮಾಡಲು ಕೆಲವು ದಿನಗಳ ಹಿಂದೆ ಮಣ್ಣು ಬಗೆದು ಚರಂಡಿ ಮಾಡಲಾಗಿದೆ ಹಾಗೂ ಚರಂಡಿಯಿಂದ ತೆಗೆದ ಮಣ್ಣನ್ನು ಬೇರೆ ಕಡೆಗೆ ಸ್ಥಳಾಂತರಿಸದೆ ರಸ್ತೆಯ ಪಕ್ಕದಲ್ಲಿ ಹಾಕಲಾಗಿರುತ್ತದೆ. ಅದೇ ರೀತಿ ಇನ್ನೊಂದು ಬದಿಯಲ್ಲಿ ಜೆಲ್ಲಿ ಮತ್ತು ಎಂ ಸ್ಯಾಂಡ್ ಹಾಕಲಾಗಿರುತ್ತದೆ. ಇದರಿಂದ ಗ್ರಾಮಸ್ಥರಿಗೆ ಪ್ರತಿನಿತ್ಯ ಓಡಾಡಲು ತೊಂದರೆ ಆಗಿರುತ್ತದೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಶಾಲೆ ಮಕ್ಕಳು, ವಾಹನ ರೈತರು ಹಾಗೂ ಹಾಗೂ ಜನಸಾಮಾನ್ಯರು ತಿರುಗಾಡುವ ಮುಖ್ಯ ರಸ್ತೆಯಾಗಿದ್ದು, ಕೆಲವು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಈ ರಸ್ತೆಯಲ್ಲಿ ವಾಹನಗಳು ಓಡಾಡಲು ಹರಸಾಹಸಪಡುವಂತಾಗಿದೆ ಹಾಗೂ ಚರಂಡಿ ತೆಗೆದು ಹದಿನೈದು ಇಪ್ಪತ್ತು ದಿನ ಕಳೆದರೂ ಕಾಮಗಾರಿಯನ್ನು ಪೂರ್ಣಗೊಳಿಸದೆ ಗುತ್ತಿಗೆದಾರರು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿರುತ್ತಾರೆ. ಇದರ ಪರಿಣಾಮ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ರಾತ್ರಿ ಸುಮಾರು ಒಂಬತ್ತು ಗಂಟೆಯ ಸಮಯದಲ್ಲಿ ಪ್ರತಾಪ್ ಎಂಬ ಯುವಕ ಬೈಕಿನಲ್ಲಿ ಮನೆಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಅತ್ತ ಕಡೆ ಜೆಲ್ಲಿ ಈ ಕಡೆ ಮಣ್ಣು ಇದ್ದು ಕೆಸರಿನಿಂದ ಕೂಡಿದ ರಸ್ತೆಯಲ್ಲಿ ಬೈಕ್ ಸ್ಕಿಡ್ ಆಗಿ ಯುವಕ ಬೈಕ್ ಸಮೇತ ಚರಂಡಿಗೆ ಬಿದ್ದಿದ್ದು ಬೈಕ್ ಯುವಕನ ಮೇಲೆ ಬಿದ್ದಿರುತ್ತದೆ. ಎಚ್ಚರಿಕೆ ನಾಮಫಲಕ ಹಾಗೂ ಪಟ್ಟಿಯನ್ನು ಅಳವಡಿಸದೆ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿರುವುದಾಗಿ ಗ್ರಾಮಸ್ಥರು ತಿಳಿಸಿರುತ್ತಾರೆ. ಹಾಗೂ ಆ ಸಂದರ್ಭದಲ್ಲಿ ಚರಂಡಿಯಲ್ಲಿ ನೀರು ತುಂಬಿಕೊಂಡಿರುತ್ತದೆ. ಯುವಕ ಚರಂಡಿಯಲ್ಲಿ ಬಿದ್ದು ಸಾವು ಬದುಕಿನ ನಡುವೆ ಒದ್ದಾಡುತ್ತಿರುವುದನ್ನು ಗಮನಿಸಿದ ಸ್ಥಳೀಯರು ಯುವಕನನ್ನು ಮೇಲೆತ್ತಿರುತ್ತಾರೆ. ಹಾಗೂ ಯುವಕನ ಸ್ಥಿತಿ ಗಂಭೀರವಾಗಿರುವುದನ್ನು ಕಂಡು ಹಾಸನದ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗೆ ಸ್ಥಳೀಯರು ಮತ್ತು ಪೋಷಕರು ಕರೆದುಕೊಂಡು ಹೋಗಿರುತ್ತಾರೆ. ಹಾಸನ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ತಿಳಿಸಿದ ನಂತರ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರುತ್ತಾರೆ. ತಲೆ ಕುತ್ತಿಗೆ ತುಂಬಾ ಗಂಭೀರವಾದ ಪೆಟ್ಟು ಬಿದ್ದು ಚಿಂತಾಜನಕ ಸ್ಥಿತಿಯಲ್ಲಿರುವುದಾಗಿ ಗ್ರಾಮಸ್ಥರು ತಿಳಿಸಿರುತ್ತಾರೆ. ಇದುವರೆಗೂ ಘಟನೆ ನಡೆದ ಸ್ಥಳಕ್ಕೆ ಗುತ್ತಿಗೆದಾರ ಸ್ಥಳಕ್ಕೆ ಬಂದಿರುವುದಿಲ್ಲ ಎಂದು ಗ್ರಾಮ ಪಂಚಾಯಿತಿ ಮುಂದೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಈ ಘಟನೆಗೆ ಸಂಬಂಧಪಟ್ಟ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ವಿರುದ್ಧ ಮೇಲಿನ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಎಎಸ್ಎಸ್ಕೆ ರಾಜ್ಯ ಕಾರ್ಯದರ್ಶಿಗಳಾದ ಸುಧಾಕರ್ ಎಂಎಲ್ ಮಲೆನಾಡು, ಸಾಮಾಜಿಕ ಸೇವಾ ಸಂಸ್ಥೆಯ ನಿರ್ದೇಶಕರಾದ ರಮೇಶ್ ಹಾಗೂ ಯುವ ಕಾಂಗ್ರೆಸ್ ಮುಖಂಡರಾದ ಗಣೇಶ್ ಎಚ್ ಜಿ, ಗ್ರಾಮಸ್ಥರಾದ ಚಂದ್ರಶೇಖರ್, ಮಹೇಶ್, ಅಶೋಕ್, ರೇಣುಕಾ, ಅಮಿತ್, ಲೋಕಣ್ಣ, ಹೊನ್ನೇಶ್, ರವಿ, ಗ್ರಾಮದ ಮಹಿಳೆಯರು ಇತರರು ಹಾಜರಿದ್ದರು.
ಹಿಂದೆ ಒಂದು ವಾರದ ಹಿಂದೆ ಅಲ್ಲಿ ನ- ನರೇಗಾ ಯೋಜನೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಏನಾಗಿದೆ ಅಂದರೆ ಚರಂಡಿನ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಪಂಚಾಯತಿ ಅವ್ರ ಕಡೆಯಿಂದ ಮಾಡಿದ್ದಾರೆ. ಅದನ್ನ ಆ ಮಾಡ್ಬೇಕಾದ್ರೆ ಏನಾಗಿದೆ ಅಂದರೆ ಅಲ್ಲಿ ಅವರೊಂದು ಒಂದು ಕೆಂಪುದೊಂದು ಇದನ್ನು ಕಟ್ತಲೆ, ಏನೋ ಬ್ಯಾರಿಕೇಡ್ ತರ ಕಟ್ತಾನೆ. ಈ ಕಡೆ ಜಲ್ಲಿ ಹಾಕಬಿಟ್ಟು ಈ ಕಡೆ ರೋಡ್ ಕಿರಿದಿದೆ, ಅದು ಸಿಮೆಂಟ್ ರೋಡ್. ಒಂದು ನಾಲ್ಕು ಕಡೆ ಆಳನ್ನ ಗುಂಡಿ ತೆಗೆದಿರೋದು ಚರಂಡಿ ಮಾಡೋದಕ್ಕೆ. ಸಿಮೆಂಟ್ ಒಂದು ಇದಕ್ಕೂ ಚರಂಡಿ ಬರೀ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಮತ್ತೆ ಅಲ್ಲಿ ಬೀದಿ ಲೈಟ್ಗಳಿಲ್ಲ. ಆ ವ್ಯವಸ್ಥೆಯಿಂದ ಏನಾಗಿದೆ ಅಂದ್ರೆ, ಇವನು ಬೈಕಲ್ಲಿ ಬರ್ಬೇಕಾದ್ರೆ ಈ ಹುಡುಗ ಆಯತಪ್ಪಿ ಬಿದ್ದಿದ್ದಾನೆ. ಇದಕ್ಕೆ ಅವರು ಬೇಸಿಗೆ ಕಾಲದಲ್ಲಿ ಅವರಿಗೆ ಫ್ರೀ ಇತ್ತು ಕೆಲಸ ಮಾಡ್ಬೇಕಾದ್ರೆ. ಆದ್ರೆ ಅವ್ರು ಬೇಸಿಗೆ ಕಾಲದಲ್ಲಿ ಕೆಲಸ ಮಾಡಿದ್ರೆ ಈ ಮಳೆ ಬಿದ್ದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡಿ ಅವೈಜ್ಞಾನಿಕ ಕಾಮಗಾರಿ ಮಾಡಿ, ಇಲ್ಲಿ ಇವರು ಪಿ ಡಿ ಒನ ಬಂದು ಕೇಳಿದ್ರೆ ಅದಕ್ಕೂ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆ ನಂತರ ಅಧ್ಯಕ್ಷರನ್ನ ಕೇಳಿದ್ರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಇಂಜಿನಿಯರ್ನ ಕರೆದು ಕೇಳಿದಾಗ ನಾನು ಅದಕ್ಕೆ ಎಸ್ಟಿಮೇಟೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಲೆಟರ್ ಏಟನ್ನೇ ಕೊಟ್ಟೋಗಿದ್ದಾರೆ. ಆ ನಂತರ ಇವರು ಅಧ್ಯಕ್ಷರಿಗೆ ನಿಮ್ಗೆ ಹಂಗಾದ್ರೆ ನೀವು ಬರ್ಕೊಡ್ರಿ, ನಮ್ಗೇನು ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಬರ್ಕೊಡ್ರಿ ಅಂದ್ರೆ ನಾನು ಬರ್ಕೊಡಕ್ ಬರಕಲ್ಲ ಅಂತ ಹೇಳ್ತಾರೆ. ಪಿ ಡಿ ಅವರು ನಾವು ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಇಷ್ಟು ಜನ ಎಲ್ಲ ಸೇರ್ಕೊಂಡು ನಾವು ಈ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾವು ಇದೀವಿ, ನಾಲ್ಕು ಜನ ಗ್ರಾಮಸ್ಥರೆಲ್ಲ ಹೇರೂರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾವು ಇಲ್ಲಿದ್ವಿ. ಆದ್ರೂ ಒಂದು ರೆಸ್ಪಾನ್ಸ್ ಇಲ್ಲ ಅಲ್ಲಿ. ಒಬ್ರು ಅಧ್ಯಕ್ಷರು ಬಂದು ನಿಮ್ಗೆ ಏನಾಯ್ತು ಅನ್ನೋ ಒಂದು ಪ್ರಶ್ನೆನ ಮಾಡಿಲ್ಲ. ಇವ್ರು ಏನ್ ಮಾಡ್ತಾರೆ, ಒಳಗೆ ಕರ್ಕೊಂಡೋಗಿ ಗುಪ್ ಗುಪ್ತೋಗಿ ಗುಪ್ ಗುಪ್ತೋಗಿ ಒಂದು ಐದೈದು ಜನ ಐದೈದು ಜನ ಹೋಗ್ಬಿಟ್ಟು ಇಲ್ಲಿ ಏನೋ ಇವ್ರನ್ನ ರಾಜಿ ಮಾಡಿ ಕಳಿಸ್ತಕ್ಕಂಥದ್ದು, ಮತ್ತೆ ಅದೇನೋ ಆ ಕಾಂಟ್ರಾಕ್ಟ್ದಾರದಾಗ ಏನೋ ಸಮಸ್ಯೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕಾಂಟ್ರಾಕ್ಟ್ದಾರ್ ಯಾರು ಅನ್ನೋದೇ ಗೊತ್ತಿಲ್ಲ ಇನ್ನುವೆ ನಮ್ಗೆ.
Logo open, logo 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 logo.
ಯಾರು ಈ ಕಾಂಟ್ರಾಕ್ಟ್ದಾರ್ ಯಾರು ಅನ್ನೋದನ್ನ ಯಾರು ಹೇಳ್ತಾ ಇಲ್ಲ ಇಲ್ಲಿ. ಇವ್ರಿಗೆ ಕೇಳಿದ್ರೆ ಅವ್ರಿಗೆ ಯಾರಿಗೂ ಗೊತ್ತೂ ಇಲ್ಲ. ಇವರು ಪಿ ಡಿ ಒ ಹೇಳ್ತಾರೆ ಇದು ಹಂಗ ಆಗಲ್ಲ, ಇದು ಹೀಗಲ್ಲ, ಅದು ಹಂಗೆ ಹಿಂಗೆ ಅಂತ ಬಿಟ್ಟು ಹೇಳ್ತಾರೆ. ಪಾಪ ಇವರು ಆ ಊರಿನ ಕಾಮಗಾರಿ ಮಾಡ್ಬೇಕಾದಾಗ ಬೆಳಿಗ್ಗೆನೆ ಮಾಡ ಏನೋ ಈಗ ಒಂದು ವಾರದ ಮುಂಚೆನೆ ಮಾಡ್ಬೇಕಿತ್ತು, ಆದ್ರೆ ಇವ್ರು ಮಾಡೋಕ್ಕಾಗಿಲ್ಲ ಇವರಿಗೆ. ಏನ್ ಮಾಡೋದು?
ಒಂದು ನಿಮಿಷ.
ಆದ್ರಿಂದ ತುಂಬಾ ಸಮಸ್ಯೆ ಆಗಿದೆ ಅಲ್ಲಿಗೆ. ಆ ಹುಡುಗ ಈಗ ಪೇಷಂಟ್ ಇದ್ದಾನೆ, ಅವನು ಈಗ ಮಂಗಳೂರು ವೆನ್ಲಾಕ್ ಹಾಸ್ಪಿಟಲ್ ಹಾಸ್ಪಿಟಲ್ ಕರ್ಕೊಂಡೋಗಿ ಅಲ್ಲಿಂದ ಏನು ಮಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಅವನಿಗೆ ಆಪರೇಷನ್ ಆಗಬೇಕು, ಏನೋ ಬೋನಿಗೆ ಬೋನೇನೋ ಸಮಸ್ಯೆ ಆಗಿದೆ ಅಂತೆ, ಮತ್ತೆ ಕುತ್ತಿಗೆ ಸಮಸ್ಯೆ ಆಗಿದೆಯಂತೆ. ಆದ್ರಿಂದ ಅವನು ಬೈಕ್ ಉಲ್ಟಾ ಬಿದ್ದಿದೆ, ಅವನ ಮೇಲೆ ಬೈಕ್ ಉಲ್ಟಾ ಬಿದ್ದಿದೆ. ಅಷ್ಟೊತ್ತಿನ ಹತ್ರ ಯಾರೋ ಅವನ್ನ ಸೇವ್ ಮಾಡಿದ್ರು, ಅದೇ ಒಂದು ದೊಡ್ಡ ಒಂದು ಆಶ್ಚರ್ಯದ ಸಂಗತಿ. ಅಂದ್ರೆ ಇವರು ಅವೈಜ್ಞಾನಿಕ ಈ ಚಂಗಡಹಳ್ಳಿ ಪಂಚಾಯತ್ ತುಂಬಾ ಅನ ಏನೋ ಅವೈಜ್ಞಾನಿಕ ಕಾಮಗಾರಿಗಳು ತುಂಬಾ ನಡೆದಿದ್ದಾವೆ. ಅದನ್ನ ಇಲ್ಲಿ ಪ್ರಶ್ನೆ ಮಾಡಕ್ ಬಂದವ್ರ ಮೇಲೆ ಬೇರೆ ಬೇರೆ ತರ ಕ್ರಮಗಳನ್ನ ತಗೊಳ್ತಾರೆ ಇಲ್ಲಿರ್ತಕ್ಕಂಥವ್ರು. ಆದ್ರೆ ಯಾವುದೇ ರೀತಿಯಾದ ಒಳ್ಳೆ ಕೆಲಸಗಳನ್ನೆಲ್ಲ ಇಲ್ಲಿ ಮಾಡಿ ತೋರ್ಸೋಣ ಅಂದ್ರೆ ಇಲ್ಲಿ ಯಾರು ಇಲ್ಲಿ ಪಂಚಾಯತಿ ಅವರಾಗ್ಲಿ ಇವ್ರು ಯಾರು ರೆಸ್ಪೆಕ್ಟ್ ಮಾಡಲ್ಲ. ಇಲ್ಲಿ ಇಷ್ಟು ಜನ ಲೇಡೀಸ್ ಎಲ್ಲ ಇದ್ದಾರೆ, ಮಕ್ಕಳನ್ನ ಮರಿನೆಲ್ಲ ಕಟ್ಕೊಂಡ್ಬಂದಿದ್ದಾರೆ. ಇವ್ರಿಗೆ ಸರಿಯಾದ ರೀತಿ ನ್ಯಾಯ ಒಂದು ದೊರಕಿಸ್ಕೊಡ್ಬೇಕಂತ ಒಂದು ಒಂದು ಆತ್ಮಶಕ್ತಿನೂ ಅವರಲ್ಲಿಲ್ಲ, ಮತ್ತು ಆತ್ಮ ಗೌರವನೂ ಅಲ್ಲ ಅವ್ರ ಹತ್ರ ಇಲ್ಲ. ಆದ್ರಿಂದ ತುಂಬಾ ಸಮಸ್ಯೆ ಆಗಿದೆ. ಇದನ್ನ ಸಂಬಂಧಪಟ್ಟ ಯಾರು ಇ ಒ ಅವರಾಗ್ಲಿ ಅಥವಾ ಸಿ ಎಸ್ ಅವರಾಗ್ಲಿ ಇಮಿಡಿಯೇಟ್ಲಿ ಈ ಒಂದು ಕಾಮಗಾರಿ ಯಾರು ಅವೈಜ್ಞಾನಿಕ ಕಾಮಗಾರಿ ಯಾರು ಮಾಡಿರ್ತಾರೆ ಅವ್ರ ಮೇಲೆ ಇಮಿಡಿಯೇಟ್ಲಿ ಆಕ್ಷನ್ ತಗೋಬೇಕು, ಅವ್ರನ್ನ ಕೆಲಸದಿಂದ ಡಿಬಾರ್ ಮಾಡ್ಬೇಕಂತ ಹೇಳ್ಬಿಟ್ಟು ಸಿ ಎಸ್ ಅವರಿಗೆ ಮತ್ತೆ ಸರ್ಕಾರದ ಮಟ್ಟದಲ್ಲಿ ಅವ್ರನ್ನ ನಾವು ಒತ್ತಾಯ ಮಾಡ್ತಾ ಇದೀವಿ. ಹಿಂದೆ ಒಂದು ವಾರದ ಹಿಂದೆ ಅಲ್ಲಿ ನರೇಗಾ ಯೋಜನೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಏನಾಗಿದೆ ಅಂದ್ರೆ ಚರಂಡಿನ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಪಂಚಾಯತಿ ಅವ್ರ ಕಡೆಯಿಂದ.